ಸುಟ್ಟ ಗಾಯ ನಿರ್ಲಕ್ಷ್ಯಬೇಡ. ನನ್ನ ಆತ್ಮೀಯ ಸಹೋದರ ಸಹೋದರಿಯರಿಗೆ REAL CHANNELಗೆ ಸ್ವಾಗತ. ತಾವು REAL CHANNELನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಪಡೆಯಲು ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನನ್ನ ಆತ್ಮೀಯ ಗೆಳೆಯರೇ, ಅಡುಗೆ ಮನೆ, ಲ್ಯಾಬ್, ವಿದ್ಯುತ್ ಉಪಕರಣಗಳು ಒಂದಲ್ಲ ಒಂದು ರೀತಿಯಲ್ಲಿ ಅಪಾಯಕಾರಿಯೇ ಆಗಿರುತ್ತವೆ. ಇಲ್ಲಿ ಸುಟ್ಟುಕೊಳ್ಳುವಂತಹ ಅಪಾಯ ಹೆಚ್ಚಾಗಿರುತ್ತದೆ. ಹೀಗಾಗಿ ಸುಟ್ಟ ಗಾಯಕ್ಕೆ ಏನು ಮಾಡಬೇಕು ಎಂಬುದನ್ನು ಮೊದಲೇ ತಿಳಿದುಕೊಂಡಿದ್ದರೆ ಉತ್ತಮ. ಸುಟ್ಟ ಗಾಯ ಚರ್ಮದ ಮೇಲಿನ ಪದರದಲ್ಲಿದ್ದರೆ ಚರ್ಮ ಕೆಂಪಾಗುತ್ತದೆ. 3ರಿಂದ 5 ದಿನಗಳಲ್ಲಿ ಗುಣವಾಗುತ್ತದೆ. ಗಾಯದ ಕಲೆ ಉಳಿಯುವುದಿಲ್ಲ. ಇನ್ನು ಗುಳ್ಳೆಗಳು ಎದ್ದರೆ, ಬಿಳಿ ಬಣ್ಣ ಬದಲಾವಣೆಯಾದರೆ, ನೋವು, ಸೂಜಿ ಚುಚ್ಚಿದ ಅನುಭವ ಉಂಟಾಗುತ್ತಿದ್ದರೆ 10ರಿಂದ 20 ದಿನಗಳಲ್ಲಿ ಗುಣವಾಗುತ್ತದೆ. ಗಾಯದ ಕಲೆ ಉಳಿಯುತ್ತದೆ. ಗಾಯ ಚರ್ಮದ ಪೂರ್ತಿ ವ್ಯಾಪಿಸಿದ್ದರೆ 3ರಿಂದ 5 ವಾರದಲ್ಲಿ ಗುಣವಾಗುತ್ತದೆ. ಇದಕ್ಕೆ ಸರ್ಜರಿಯ ಅವಶ್ಯಕತೆ ಕೂಡ ಇರುತ್ತದೆ. ಸುಟ್ಟ ಗಾಯಕ್ಕೆ ತುರ್ತು ಚಿಕಿತ್ಸೆ. ಲ್ಯಾಬ್ಗಳಲ್ಲಿ ಕೆಲಸ ಮಾಡುವವರಿಗೆ ಈ ಅಪಾಯ ಹೆಚ್ಚು. ಆಸಿಡ್, ಆಲ್ಕಲಿ ಕೆಮಿಕಲ್ಗಳಿಂದಾಗಿ ಸುಟ್ಟ ಗಾಯವಾದರೆ ಕೂಡಲೇ ನೀರಿನಲ್ಲಿ ಗಾಯವನ್ನು ಇರಿಸಿ ಶುಚಿಗೊಳಿಸಿ ಔಷಧವನ್ನು ಹಚ್ಚಬೇಕು. ಎಲೆಕ್ಟ್ರಾನಿಕ್ ವಸ್ತುಗಳಿಂದ ಗಾಯವಾದರೆ ಕೂಡಲೇ ಆಸ್ಪತ್ರೆಗೆ ತೆರಳಿ ಔಷಧವನ್ನು ಪಡೆದುಕೊಳ್ಳಬೇಕು. ಕುದಿಯುವ ನೀರು, ಹಾಲು, ತೇವವಾದ ಶಾಖದಿಂದ ಸುಟ್ಟ ಗಾಯವಾದರೆ ಮೊದಲು ಬಿಸಿ ನೀರು ಬಿದ್ದ ಬಟ್ಟೆಯನ್ನು ಬದಲಾಯಿಸಿ. ಸುಟ್ಟ ಗಾಯದ ಬಳಿ ಇರುವ ಆಭರಣಗಳನ್ನು ತೆಗೆಯಬೇಕು. ನಳ್ಳಿಯಿಂದ ಬರುವ ನೀರಿನಿಂದ 10ರಿಂದ 20 ನಿಮಿಷ ಸುರಿಯಿರಿ. ಐಸ್ ಅಥವಾ ಐಸ್ ನೀರನ್ನು ಹಾಕಬಾರದು. ಇದರಿಂದ ಚರ್ಮಕ್ಕೆ ಮತ್ತಷ್ಟು ಹಾನಿಯಾಗುವುದು. ಚರ್ಮ ತಂಪಾದ ನಂತರ ಹಾಲಿನ ಕೆನೆಯ ತೆಳುವಾದ ಪದರವನ್ನು ಹಚ್ಚಬಹುದು. ಸುಟ್ಟ ಜಾಗವನ್ನು ಸಂಪೂರ್ಣವಾಗಿ ಕಟ್ಟಬೇಡಿ, ಏಕೆಂದರೆ ಅದು ರಕ್ತ ಪರಿಚಲನೆ ಕಡಿಮೆ ಮಾಡುತ್ತದೆ. ಹಾನಿಗೊಳಗಾದ ಚರ್ಮವನ್ನು ರಕ್ಷಿಸಲು ಮತ್ತು ಸೋಂಕಿನ ಸಾಧ್ಯತೆಯನ್ನು ಕಡಿಮೆ ಮಾಡಲು ಶುದ್ಧ ತೆಳುವಾದ ಬಟ್ಟೆಯಿಂದ ಗಾಯವನ್ನು ಮುಚ್ಚಬಹುದು. ಅಲೋವೆರಾ ಜೆಲ್, ಜೇನು ಹಾಕಬಹುದು. ಯಾವಾಗ ವೈದ್ಯರ ನೆರವು ಅಗತ್ಯ? ನೋವು ತೀವ್ರವಾಗಿದ್ದರೆ, ಮಧುಮೇಹ, ಅಸ್ವಸ್ಥತೆ ಇದ್ದರೆ, ಹೆಚ್ಚು ಗುಳ್ಳೆಗಳು ಕಾಣಿಸಿಕೊಂಡರೆ ವೈದ್ಯರ ಬಳಿ ಹೋಗಲೇಬೇಕು. ನೀರು ಮತ್ತು ಪ್ರೋಟೀನ್ ಯುಕ್ತ ಸಮೃದ್ಧ ಆಹಾರ ಸೇವನೆಯಿಂದ ಚರ್ಮದ ಬೆಳವಣಿಗೆ ಶೀಘ್ರವಾಗಿ ಆಗುತ್ತದೆ. ನನ್ನ ಆತ್ಮೀಯರೇ, ಇಂತಹ ವಿಶೇಷವಾದಂತಹ ಹೆಲ್ತ್ ಟಿಪ್ಸ್ ವಿಡಿಯೋಗಳನ್ನು ತಿಳಿದುಕೊಳ್ಳಲು REAL CHANNELನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಕೂಡ ಮಾಡಿಕೊಳ್ಳಿ. Thank you.